ಈಗ ಇನ್ವೆಸ್ಟಿಗೇಷನ್ ನಡೀಬೇಕು. ಇನ್ವೆಸ್ಟಿಗೇಷನ್ನು ಲೋಕಾಯುಕ್ತ ಪೊಲೀಸ್ನ ನಿಗಾದಲ್ಲಿ ನಡೀಬೇಕು. ಈ ಚೀಫ್ ಮಿನಿಸ್ಟ್ರು ಯಾರಿರೋರು ಇಲ್ಲಿ ಕರ್ನಾಟಕದಲ್ಲಿ? ಹಾಂ, ಯಡಿಯೂರಪ್ಪನವರು. ಆಲ್ the agencies ಎಲ್ಲ ಯಾರ ಕೈ ಕೆಳಗಡೆ ಇರೋದು? ಪೊಲೀಸು ಎಲ್ಲ. ಹಾಂ, how can he continue as chief minister? He cannot continue as a chief minister. FIR is there. Investigation is ordered by the High Court and it is to be investigated.
ಬಹಳ ಜನ ಕಾಯ್ಕೊಂಡಿದ್ದಾರೆ, ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಬಿಡ್ತಾನೆ, ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಬಿಡ್ತಾನೆ. ನಾನು ರಾಜೀನಾಮೆ ಕೊಡತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಲ್ಲ, ರಾಜೀನಾಮೆ ಕೊಡಲ್ಲ. ಕೊಡ್ಬೇಕಾ? ಕೊಡ್ಬೇಕೇನ್ರಿ? ಕೊಡಬಾರ್ದು. ವಿಶ್ವನಾಥ್, ಕೊಡಗಿಲ್ಲ.
ಇಲ್ಲ, ಚಾನ್ಸೇ ಇಲ್ಲ. ನೋ.